ಸೌಜನ್ಯ ಕುಟುಂಬವರು ಇದನ್ನು ಹಾಕಿದ್ರು, ಇದನ್ನು SIT ತನಿಖೆ ಕೊಡಿ, SIT ತನಿಖೆ ಕೊಡ್ಬೇಕಂತ. ಇವಾಗ ಕೋರ್ಟಲ್ಲಿ ಮುಂದಿನ ಏನಾಗ್ಬೋದು ಇದು ಒಂದು ಸ್ವಲ್ಪ ನಮ್ಮ ಜನ ಹೋರಾಟಗಾರರಿಗೆ ತಿಳಿಸ್ಕೊಡ್ಬೋದಾ?
ಸಿಬಿಐನವರು ಅಪೀಲ್ ಹಾಕಿದ್ದಾರೆ, ಸಂತೋಷ್ ರಾವೇ ಇದರಲ್ಲಿ, ಸಂತೋಷ್ ರಾವ್ ಎಗೇನ್ಸ್ಟ್ ನಮ್ಮೊಟ್ಟಿಗೆ ಎವಿಡೆನ್ಸ್ ಇದೆ ಅಂತ. ಅಂದ್ರೆ ಏನ ಎವಿಡೆನ್ಸ್ ಕೋರ್ಟ್ ಮುಂದೆ ಹೇಳಿದೆ ಅದರಲ್ಲಿ ಅಂಶ ಇದೆ ಅವನು ಆರೋಪಿ ಅಂತ ಹೇಳಲಿಕ್ಕೆ ಅಂತ ಹೇಳಿ ಒಂದು ಅಪೀಲ್ ಹಾಕಿದ್ದಾರೆ. ಮೀನ್ ಟೈಮ್ ಇವರು ಮನೆಯವರು ಕೂಡ ಒಂದು ರಿಟ್ ಪಿಟಿಷನ್ ಹಾಕಿದ್ದಾರೆ, ರೀ ಇನ್ವೆಸ್ಟಿಗೇಷನ್ ಆಗ್ಬೇಕು ಅಂತ. ರೀ ಇನ್ವೆಸ್ಟಿಗೇಷನ್ ಯಾಕಂದ್ರೆ ಈ ಕೇಸಲ್ಲಿ ಸಂತೋಷ್ ರಾವ್ದು ಪಾತ್ರ ಇಲ್ಲ ಅಂತ ಅವರು ಸ್ಟಾರ್ಟಿಂಗ್ ಇಂದಲೇ ಹೇಳ್ಕೊಂಡು ಬಂದಿದ್ದಾರೆ. ಆ ಕಾರಣಕ್ಕೋಸ್ಕರ ರೀ ಇನ್ವೆಸ್ಟಿಗೇಷನ್ ಆಗ್ಬೇಕು ಅಂತ ಹೇಳಿ ಮನೆಯವರೊಂದು ಸೌಜನ್ಯರ ತಂದೆ ಚಂದಪ್ಪ ಗೌಡ್ರು ಒಂದು ಪಿಟಿಷನ್ ಹಾಕಿದ್ದಾರೆ. ಆ ಪಿಟಿಷನ್ ಕೋರ್ಟ್ ಮುಂದೆ ಬರ್ತಿದೆ. ಕೋರ್ಟ್ನವರು ನಮ್ಮ ಸೀನಿಯರ್ ಕೌನ್ಸಿಲ್ ಅವರ ಏನು ಅಪ್ಲಿಕೇಶನ್ ಹಾಕಿದ ಪ್ರಕಾರ ಈ ಕೇಸಿನಲ್ಲಿ, ಈ ಕೇಸು ಆಲ್ರೆಡಿ ಒಂದು ಕೇಸ್ ಪೆಂಡಿಂಗ್ ಇದೆ, ಸೇಮ್ ಇಶ್ಯೂ ಮೇಲೆ ಅಪೀಲ್ ಪೆಂಡಿಂಗ್ ಇದೆ, ಅದು ರಿವಿಷನ್ ಬೆಂಚ್ ಮುಂದೆ ಇದೆ. ಆ ಕೇಸ್ ಜೊತೆ ಕ್ಲಬ್ ಮಾಡಿ ಜೊತೆಗೆ ಹಿಯರ್ ಮಾಡಬೇಕು ಅಂತ ಒಂದು ಅಪ್ಲಿಕೇಶನ್ ಹಾಕಿದಾಗ ಆ ಅಪ್ಲಿಕೇಶನ್ ಅನ್ನ ಕೋರ್ಟ್ ಪುರಸ್ಕರಿಸಿ ಅಲ್ಲಿ ಕ್ಲಬ್ ಮಾಡಿಸೋದಕ್ಕೆ ಆರ್ಡರ್ ಮಾಡಿ.
ಕ್ಲಬ್ ಅಂದ್ರೆ ಇವಾಗ ಇಬ್ಬರನ್ನು ಒಟ್ಟಿಗೆ ತನಿಖೆ ಮಾಡಿಸ್ಲಿಕ್ಕೆ ಯಾವ ತರ ಕ್ಲಬ್ ಅಂದ್ರೆ ಯಾವ ತರ?
ಇಲ್ಲಿ ತನಿಖೆ ಪ್ರಶ್ನೆ ಬರೋದಿಲ್ಲ. ಇಲ್ಲಿ ಏನಿದೆ ಡಾಕ್ಯುಮೆಂಟ್ ಏನಿದೆ ಅದರ ಮೇಲೆ ಆರ್ಗ್ಯುಮೆಂಟ್ ಮಾತ್ರ. ಇಲ್ಲಿ ಯಾರನ್ನು ಕರೆದು ತನಿಖೆ ಮಾಡುವಂತದ್ದು, ವಿಟ್ನೆಸ್ ಮಾಡುವಂತದ್ದು ಇಲ್ಲ. ಏನ್ ಕೋರ್ಟ್ ಅಲ್ಲಿ ನಡೆದಿದೆ ಅದು ಮಾತ್ರ ಇಲ್ಲಿ ಬರುವಂತದ್ದು. ತನಿಖೆ ಮಾಡ್ಬೇಕಿದ್ರೆ ತಿರ್ಗಾ ರೀಇನ್ವೆಸ್ಟಿಗೇಷನ್ ಆಗ್ಬೇಕು ಬಿಟ್ರೆ ಅಲ್ಲಿ ಕೋರ್ಟ್ ಅಲ್ಲಿ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ವಿಟ್ನೆಸ್, ಹೊಸ ವಿಟ್ನೆಸ್ ಅನ್ನು ತಂದು ಪ್ರೊಡ್ಯೂಸ್ ಮಾಡುವಂತದ್ದು ಏನು ಬರೋದಿಲ್ಲ.
ಕೋರ್ಟ್ ಇವಾಗ ಇದು ತನಿಖೆ ಮಾಡ್ಬೇಕಾ ಬೇಡವಾ ಅಂತ ಡಿಸೈಡ್ ಮಾಡ್ಬೇಕು.
ಹೌದು, ಕೋರ್ಟ್ ತನಿಖೆ ಮಾಡ್ಬೇಕಾ. ಫಸ್ಟ್ ಕೋರ್ಟ್ ಆ ಅಪೀಲ್ ಅಲ್ಲಿ ಸತ್ಯ ಇದೆಯಾ ಇಲ್ವಾ ಅನ್ನೋ ಬಗ್ಗೆ ತನಿಖೆ ಮಾಡೋಣ. ನಮ್ಮ ಏನು ಕಂಟೆನ್ಷನ್ ಏನಂದ್ರೆ ಈ ಕೇಸಲ್ಲಿ ಸಂತೋಷ್ ರಾವ್ ಎಷ್ಟು ಒಂದು ಚೂರು ಕೂಡ ಎವಿಡೆನ್ಸ್ ಇಲ್ಲ ಅಂತ. 99.99% ಕೂಡ ಈ ಕೇಸಲ್ಲಿ ಸಂತೋಷ್ ರಾವ್ದು ಏನಿಲ್ಲ, ಪಾತ್ರ ಏನಿಲ್ಲ ಅಂತ. ಆವಾಗ ಆ ಪಾಯಿಂಟಿಗೆ ಕೋರ್ಟ್ ಸ್ಟಿಕ್ ಆದ್ರೆ ಅಲ್ಲಿ ಅಪೀಲ್ ಡಿಸ್ಮಿಸ್ ಆಗಬಹುದು.
ಯಾರ್ದು? CBI ಅವ್ರದ್ದು.
ಸಿಬಿಐನವ್ರದ್ದು.
ಹೌದು.
ಆ ಪಾಯಿಂಟಿಗೆ ಕೋರ್ಟ್ ಕನ್ವಿನ್ಸ್ ಆದ್ರೆ ಅಪೀಲ್ ಡಿಸ್ಮಿಸ್ ಆಗೋದು. ಆಮೇಲೆ ಉಳಿದಿರುವಂತದ್ದು ಇಲ್ಲಿ ರಿಟ್ ಪಿಟಿಷನ್, ಅದರೊಟ್ಟಿಗಿದ್ದಂತ ರಿಟ್ ಪಿಟಿಷನ್. ರಿಟ್ ಪಿಟಿಷನ್ ಅಲ್ಲಿ ಕೇಳಿರುವಂತದ್ದು ಸಂತೋಷ್ ರಾವ್ ಅಲ್ಲ ಅಂತಲೇ ಕೇಳಿರುವಂತದ್ದು. ಇನ್ನು ಮೂರು ಜನ ಇದ್ದಾರೆ ಅಂತ. ಮೂರು ಜನ ಇದ್ದಾಗ ಆ ರಿಟ್ ಪಿಟಿಷನ್ ಮೇಲೆ ಆರ್ಡರ್ ಮಾಡಬೇಕು. ರಿಟ್ ಪಿಟಿಷನ್ ಆರ್ಡರ್ ಮಾಡ್ಬೇಕಾದ್ರೆ ರೀಇನ್ವೆಸ್ಟಿಗೇಷನ್ ಆರ್ಡರ್ ಮಾಡ್ಬೇಕು. ಹಾಗೆ.
ಇವಾಗ ಈ ಆರೋಪಿಗಳು ಹೈಕೋರ್ಟ್ ಇಂದ ಒಂದು ಸ್ಟೇ ತಂದೆ ತನಿಖೆ ಮಾಡುವ, CBI ತನಿಖೆ ಮಾಡ್ತಾ ಇರುವಾಗ ಒಂದು ಸ್ಟೇ ತಂದು ಅವ್ರನ್ನ ತನಿಖೆ ಮಾಡಿಲ್ಲ ಅಂತ ರಿಪೋರ್ಟ್ ಇದೆ ಅಲ್ಲ ಸರ್?
ಹೌದೌದು.
ಅದು ಇದಕ್ಕೆ ಆಡ್ ಆಗುತ್ತಾ? ನಾಳೆ ಕೋರ್ಟ್ಗೆ ನೀವು ಈ ರಿಪೋರ್ಟ್ ಅನ್ನು ಕೊಡ್ತೀರಾ, ಈ ತರ ಆಗಿದೆ ಅದಕ್ಕೋಸ್ಕರ ನಮಗೆ ತನಿಖೆ ಇಬ್ಬರನ್ನು ತನಿಖೆ ಮಾಡಿಸ್ಬೇಕಂತ ಕೇಳ್ಕೊಳ್ಬೋದಾ?
ಇಲ್ಲ, ಅದು ಆ ಫರ್ದರ್ ಇನ್ವೆಸ್ಟಿಗೇಷನ್ ಅನ್ನು ಆರ್ಡರ್ ಸ್ಟೇ ಮಾಡಿದ್ದು ಅಥವಾ ಅವರೇ ಮೂರು ಜನ ಆರೋಪಿಗಳಂತ ಮನೆಯವರು ಹಾಕಿರುವಂತ ಪಿಟಿಷನ್ ಅನ್ನು ಸ್ಟೇ ಮಾಡಿದ್ದು ಅದೆಲ್ಲ ಅಪೀಲ್ ಅಲ್ಲಿ ಇದೆ, ಎಲ್ಲ ಅಪೀಲ್ ಡಾಕ್ಯುಮೆಂಟ್ ಅಲ್ಲಿ ಇದೆ.
ಇಲ್ಲ ಇದೆ.
ಅದೆಲ್ಲ ಏನು ಆರ್ಗ್ಯುಮೆಂಟ್ ಟೈಮಲ್ಲಿ ಅದೆಲ್ಲ ಬಂದೇ ಬರುತ್ತೆ. ಆಮೇಲೆ ಸಿಬಿಐನವರು ಇವ್ರ ಮೇಲೆ ಹಾಕಿರುವಂತ ಕೇಸು ಅಂದ್ರೆ ಸಿಬಿಐನವರು ಈ ಮೂರ್ ಜನರ ಮೇಲೆ ಒಂದು ಅಪ್ಲಿಕೇಶನ್ ಹಾಕಿದ್ರು, ಅದು ಸೇಮ್ ಕೋರ್ಟ್ ಅಲ್ಲಿ ಡಿಸ್ಮಿಸ್ ಆಯ್ತು, ಅದು ಕೂಡ ಇದೆ ಅಲ್ಲಿ. ನಮ್ಮ ಪ್ರಶ್ನೆ ಅದೇ ಸಿಬಿಐನವರಿಗೆ, ನೀವು ಅದರ ಮೇಲೆ ಯಾಕೆ ಅಪೀಲ್ ಹೋಗ್ಲಿಲ್ಲ ಅಂತ. ಅದರ ಫರ್ದರ್ ಅಪೀಲ್ ಹೋಗ್ಲಿಲ್ಲ, ಡಿಸ್ಮಿಸ್ ನೀವು ಹಾಕಿರೋ ಅಪ್ಲಿಕೇಶನ್ ಯಾರು ನಿಮ್ಮನ್ನು ಫೋರ್ಸ್ ಮಾಡಿ ಹಾಕಿರುವಂತದ್ದಲ್ಲ, ನೀವು ಹಾಕಿರುವಂತ ಅಪ್ಲಿಕೇಶನ್ ಯಾಕೆ ನೀವು ಹೋಗ್ಲಿಲ್ಲ ಅಂತ ಮಾತ್ರ. ಈಗ ನೀವು ಹಾಕಿರೋದು ಯಾಕೆ? ಡಾಕ್ಟರ್ ಹೇಳಿದ್ದಾರೆ ಮೂರಕ್ಕೆ ಎರಡಕ್ಕೆ ಒಂದಕ್ಕಿಂತ ಜಾಸ್ತಿ ಜನ ಅಂದ್ರೆ ಮೂರ್ನಾಲ್ಕು ಜನ ಈ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿ ಡಾಕ್ಟರ್ ಎವಿಡೆನ್ಸ್ ಕೊಟ್ಟಿದ್ದಾರೆ. ಆ ಪ್ರಕಾರವಾಗಿ ನೀವು ಅಪ್ಲಿಕೇಶನ್ ಹಾಕಿರುವಂತದ್ದು ಸಿಬಿಐನವರು, ಅದನ್ನು ಯಾಕೆ ಡಿಸ್ಮಿಸ್ ಆದಾಗ ಹೋಗ್ಲಿಲ್ಲ ಅಂತ ಮಾತ್ರ ಕೇಳ್ತಾ ಇರುವಂತದ್ದು.
ಕೇಳ್ತಾ ಇರೋದು. ಇವಾಗ ಮಕ್ಕಳ ನ್ಯಾಯಾಲಯ ಈ ಒಂದು ಪ್ರಕರಣ ನ್ಯಾಯಾಲಯವಲ್ಲೇ ಅಕ್ವಿಟಲ್ ರಿವ್ಯೂ ಕಮಿಟಿ ಮುಖಾಂತರ ತನಿಖೆ ಮಾಡಿ ಅಂತ ಕೊಟ್ಟಿದ್ರು. ಆ ರೀತಿಯಲ್ಲಿ ತನಿಖೆ ಮಾಡಿ ಏನೋ ರಿಪೋರ್ಟ್ ಕೊಟ್ಟು ಅಧಿಕಾರಿ ತಪ್ಪಿಸ್ತಾನಿದ್ರೆ ಅದು ನಮಗೆ ಒಂದು ಪ್ಲಸ್ ಪಾಯಿಂಟ್ ಆಗ್ಬೋದಾ? ಅದು ಕೋರ್ಟಿಗೆ ಬರುತ್ತಾ? ಲೆಟರ್ ಕೊಡ್ಬೋದಾ?
ಆ ಆರ್ಡರ್ it self is ನಮಗೆ ಅದು ಪ್ಲಸ್. ಅಕ್ವಿಟಲ್ ಕಮಿಟಿ ಯಾವಾಗ ಫಾರ್ಮ್ ಮಾಡಿ ಅಂತ ಒಂದು ಜಜ್ಮೆಂಟ್ ಅಲ್ಲಿ ಬರ್ದಿದಾರೋ ಅದು ನಮಗೆ ಪ್ಲಸ್, ಅದೇ ನಮಗೆ ಪ್ರಥಮ ಹಂತದ ಗೆಲುವು ಅದು. ಯಾಕಂದ್ರೆ ಕೋರ್ಟ್ ಮನವರಿಕೆ ಆದ್ಮೇಲೆನೆ ಅದು ಇದರಲ್ಲಿ ಎವಿಡೆನ್ಸ್ ಲ್ಯಾಪ್ಸ್ ಆಗಿದೆ ಅಂತ ಹೇಳಿ ಅದು ಅಕ್ವಿಟಲ್ ಕಮಿಟಿ ಬಂದಿದ್ದು. ಅಂದ್ರೆ ಯಾರ ಅಧಿಕಾರಿಗಳು ಈ ಕೇಸಲ್ಲಿ ಎವಿಡೆನ್ಸ್ ಅನ್ನು ನಾಶ ಮಾಡಿದ್ದಾರೆ ಅವರ ಮೇಲೆ ತನಿಖೆ ಮಾಡಿ ಅಂತ, ಕ್ರಮ ಕೈಗೊಳ್ಳಿ ಅಂತ ಹೇಳಿರುವಂತದ್ದು. ಅಂದ್ರೆ ಅದರ ಅರ್ಥ ಇಲ್ಲಿ ಎವಿಡೆನ್ಸ್ ಲ್ಯಾಪ್ಸ್ ಆಗಿದೆ ಅಂತ. ಇಲ್ದಿದ್ರೆ ಆ ವರ್ಡಿಂಗ್ಸ್ ಬರದ ಇದು ಏನು ಫೈಂಡಿಂಗ್ಸ್ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ. ಅಲ್ಲಿ ಎವಿಡೆನ್ಸ್ ಲ್ಯಾಪ್ಸ್ ಆಗಿದೆ, ನೀವು ಯಾರಿಗೋಸ್ಕರ ಎವಿಡೆನ್ಸ್ ಲ್ಯಾಪ್ಸ್ ಮಾಡಿದ್ದೀರಿ ಅಂತ. ಸಂತೋಷ್ ರಾವ್ಗೋಸ್ಕರ ಮಾಡಿದ್ರಾ? ಒಂದ್ ವೇಳೆ ಗೋಲ್ಡನ್ ಅವರ್ಸ್ ಮೇಲೆ, ಗೋಲ್ಡನ್ ಅವರ್ಸ್ ಅಲ್ಲಿ ಎವಿಡೆನ್ಸ್ ಡೆಸ್ಟ್ರಾಯ್ ಆಗಿದೆ ಅಂತ ಹೇಳಿ ಜಜ್ಮೆಂಟ್ ಅಲ್ಲಿ ಬರ್ದಿರುವಂತ ಜಡ್ಜು ಕೋರ್ಟು. ಈ ಗೋಲ್ಡನ್ ಅವರ್ಸ್ ಯಾವಾಗ ಆಗಿದ್ದು? ಗೋಲ್ಡನ್ ಅವರ್ಸ್ 10ನೇ ತಾರೀಕು ಆಗಿದ್ದು. ಯಾವಾಗ ಡೆಡ್ ಬಾಡಿ ಸಿಕ್ಕಿದ್ದು ಅಲ್ಲಿಂದ ಪೋಸ್ಟ್ ಮಾರ್ಟಮ್ ಅಲ್ಲ ಆಗುವಲ್ಲವರೆಗೆ ಆಗಿರುವಂತ ಏನು ಲ್ಯಾಪ್ಸ್. ಆ ಟೈಮಲ್ಲಿ ಸಂತೋಷ್ ರಾವ್ ಇಲ್ಲಿ ಪಿಕ್ಚರ್ ಅಲ್ಲಿ ಇರ್ಲಿಲ್ಲ, ಸಂತೋಷ್ ರಾವ್ ಯಾರಿಗೂ ಗೊತ್ತಿರ್ಲಿಲ್ಲ ಯಾರು ಅಂತ. 11ನೇ ತಾರೀಕು ಸಂತೋಷ್ ರಾವ್ನ ಅರೆಸ್ಟ್ ಮಾಡಿರುವಂತದ್ದು ಸಂಜೆ. ಆದ್ರೆ ನೀವು ಗೋಲ್ಡನ್ ಅವರ್ಸ್ ಅಲ್ಲಿ ಲ್ಯಾಪ್ಸ್, ಎವಿಡೆನ್ಸ್ ಲ್ಯಾಪ್ಸ್ ಮಾಡೋದಕ್ಕೆ ಸಂತೋಷ್ ರಾವ್ ಹೇಗೆ ಪ್ರಭಾವ ಬೀರ್ಲಿಕ್ಕೆ ಸಾಧ್ಯ?
ಹೌದು ಸರ್, ಇವಾಗ ಹೈಕೋರ್ಟ್ ಮುಂದೆ ಬಂತು. ಇವಾಗ ಹೈಕೋರ್ಟ್ ಯಾವ ರೀತಿಯಲ್ಲಿ ಸರ್ಕಾರಕ್ಕೆ ಕೊಡ್ಬೋದಾ ತನಿಖೆ ಮಾಡ್ಲಿಕ್ಕೆ? ಅದು ಹೈಕೋರ್ಟೇ ಮೇಲ್ವಿಚಾರಣೆ ನಡೆಸಿ ಅವರೇ ತನಿಖೆ ನಡೆಸಿ ಒಂದು ತಂಡ ರಚನೆ ಮಾಡ್ಬೋದಾ? ಇದರಲ್ಲಿ ಯಾವ ಅಧಿಕಾರ ನೇಮಕ ಮಾಡೋದೇ ನಾವು ಗೊತ್ತಾಗಿ
ಅದು ನಾವು ಈಗಲೇ ಗೆಸ್ ಮಾಡೋದಕ್ಕೆ ಆಗೋದಿಲ್ಲ. ಅದು ಹೈಕೋರ್ಟ್ ಅಲ್ಲಿ ಯಾವ ರೀತಿ ಆರ್ಗ್ಯುಮೆಂಟ್ ಆಗತ್ತೆ ಅದರ ಮೇಲೆ ಡಿಪೆಂಡ್ ಆಗೋದು. ಯಾರು ಇನ್ವೆಸ್ಟಿಗೇಷನ್ ಮಾಡ್ಬೇಕು, ಅಥವಾ ರಿಟೈರ್ಡ್ ಜಡ್ಜ್ ಮಾನಿಟರ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ಬೇಕಾ, ಅಥವಾ ಫರ್ದರ್ ಸಿಬಿಐನವರೇ ಮಾಡ್ಬೇಕಾ, ಅದು ಆರ್ಡರ್ ಆದ್ಮೇಲೆನೆ ನಾವು ಹೇಳ್ಬೇಕಾಗುತ್ತೆ. ನಾವು ಕೋರ್ಟಲ್ಲಿ ಈಗೇನೆ ಮಾಡ್ಬೋದು ಅಂತ ಹೇಳೋದಕ್ಕೆ ಬರಲ್ಲ.
ಹೇಳಲಿಕ್ಕೆ ಆಗಲ್ಲ.
ನಮ್ಗೆ 99.99% ಹೋಪ್ಸ್ ಇದೆ, 100% ರೀಇನ್ವೆಸ್ಟಿಗೇಷನ್ ಮಾಡಿಯೇ ಮಾಡ್ತಾರೆ ಈ ಕೇಸಲ್ಲಿ ಅಂತ.
ಸರಿ, ಇವಾಗ ತನಿಖೆ ಪ್ರಾರಂಭ ಆಗಿಲ್ಲ, ಕೋರ್ಟ್ ಅಲ್ಲಿ ವಾದ ವಿವಾದ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಜಡ್ಜ್ ಅವರಿಗೆ ಮನವರಿಕೆ ಮಾಡಬೇಕು. ಇದರಲ್ಲಿ ಈ ತನಿಖೆಯಲ್ಲಿ ಎಲ್ಲಿ ದೋಷ ಆಗಿದೆ, ಎಲ್ಲಿ ಅನ್ಯಾಯ ಆಗಿದೆ, ಅದರ ಮುಖಾಂತರವಾಗಿ ಜಡ್ಜ್ ಅವರು ಯಾವುದಕ್ಕೂ ತೀರ್ಮಾನ ತಗೊಳ್ಬೇಕು ಅಲ್ವಾ ಸರ್?
ಹೌದು ಹೌದು ಹೌದು.
ಅದಾಗ್ತಾ ಇರೋದು. ಅದೇ ನಮಗೆ ಇವಾಗ ಒಂದು 90% ಜಯ ಅಂತ ಹೇಳ್ಬೋದಲ್ಲ ಸರ್, ಈ ಒಂದು ಕೋರ್ಟಿಗೆ ಎಂಟರ್ ಆಗಿರೋದು.
ಜಯ ನಮಗೆ ಕೋರ್ಟಿಗೆ ಈ ಆಫ್ಟರ್ ಜಜ್ಮೆಂಟ್ 100% ಒಂದು ಲೆವೆಲ್ಗೆ ನಮಗೆ ಜಯ ಸಿಕ್ಕಿದೆ. ಯಾಕಂದ್ರೆ ಆ ಪಿಟಿಷನ್ ಅನ್ನು ಕೋರ್ಟ್ ಅಕ್ಸೆಪ್ಟ್ ಮಾಡಿದಾಗ ಒಂಥರ ಅಂದ್ರೆ ಪಬ್ಲಿಕ್ ಅಲ್ಲಿ ಒಪೋಸಿಟ್ ನವ್ರು ಮಾತಾಡ್ತಿರೋದು ನೀವು ಅಲ್ಲಿ ಹೈಕೋರ್ಟ್ಗೆ ಹಾಕೋದಕ್ಕೆ ಬರೋದೇ ಇಲ್ಲ ಅಂತ.
ಹೌದು ಹೌದು ಹೌದು.
ಅಂತ ಸಂದರ್ಭದಲ್ಲಿ ಪಿಟಿಷನ್ ಕೋರ್ಟ್ ಕೈಗೆತ್ಕೊಂಡಿದೆ ಅಂದ್ರೆ ಒಂದು ಲೆವೆಲ್ಗೆ ನಮಗೆ ಜಯ.
ಒಂದೆಲ್ಲ ಜಯ.
ಯಾವಾಗ ಜಜ್ಮೆಂಟ್ ಬಂತು ಅದೇ ನಮಗೆ ದೊಡ್ಡ ಜಯ. ಒಂದು ವೇಳೆ ಜಜ್ಮೆಂಟ್ ಅಲ್ಲಿ ಸಂತೋಷ್ ರಾವೇ ಅಂತ ಹೇಳಿದ್ರೆ ನಾವು ಯಾರು ಏನು ಮಾತಾಡ್ಲಿಕ್ಕೆ ಬರಲ್ಲ.
ಏನ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಹೌದು
ಈವನ್ ಅಕ್ವಿಟಲ್ ಕಮಿಟಿಗೆ ಅದೊಂದು ಫೈಂಡಿಂಗ್ಸ್ ಬರದಿದ್ರೆ ನಮ್ಗೆ ಇಷ್ಟು ದೊಡ್ಡದಾಗಿ ಅವರ ಮೇಲೆ ಪ್ರೆಷರ್ ಹಾಕೋದಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ.
ಹೌದು,
ಏನು ಗೋಲ್ಡನ್ ಅವರ್ಸ್ ಅಲ್ಲಿ ಎವಿಡೆನ್ಸ್ ಲ್ಯಾಪ್ಸ್ ಆಗಿದೆ, absolutely there is no evidence to connect the accused, present accused ಅಂತೆಲ್ಲ ಈ ಫೈಂಡಿಂಗ್ಸ್ ಬರದಿದ್ರೆ ನಮಗೆ ಮಾತಾಡ್ಲಿಕ್ಕೆ ಆಗ್ತಿರ್ಲಿಲ್ಲ ಅಂತ. ಈಗ ಅಕ್ವಿಟಲ್ ಸುಮಾರು ಕೇಸಲ್ಲಿ ಅಕ್ವಿಟಲ್ ಬರುತ್ತದೆ, ಎಲ್ಲಾ ಕೇಸಲ್ಲಿ ಆಲ್ಮೋಸ್ಟ್ 90% ಕೇಸು ಕೂಡ ಈ ಕ್ರಿಮಿನಲ್ ಕೇಸು ಎಕ್ವಿಟ್ ಬಿಡುಗಡೆ ಅಂತಲೇ ಬರೋದು. ಅದ್ರಲ್ಲಿ ಎಲ್ಲಿ ಕೂಡ ಅಕ್ವಿಟಲ್ ಕಮಿಟಿಗೆ ರೆಫರ್ ಮಾಡಿ ಇನ್ವೆಸ್ಟಿಗೇಷನ್ ಅವರು ಲ್ಯಾಪ್ಸ್ ಮಾಡಿದ್ದಾರೆ ಅಂತ ಎಲ್ಲಿ ಬರೋದಿಲ್ಲ.
ಬರುದಿಲ್ಲ.
ಅಂದ್ರೆ ವಿಟ್ನೆಸ್ಗಳು ಅಲ್ಲಿ ಕೋರ್ಟ್ ಅಲ್ಲಿ ಏನು ಬಂದು ಹೇಳ್ತಾರೆ ಅದರ ಮೇಲೆ ಆಗತ್ತೆ. ಇಲ್ಲಿಗೆ ಯಾರಿಗೂ ಸಪೋರ್ಟ್, ವಿಟ್ನೆಸ್ಗಳು ಯಾರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲ. ಇದು ಏನು ಐ ವಿಟ್ನೆಸ್ ಏನಿಲ್ಲ, ಸರ್ಕಮ್ಸ್ಟೆನ್ಷಿಯಲ್ ವಿಟ್ನೆಸ್ ಮೇಲೇನೆ ಆಗಿರುವಂತದ್ದು. ಯಾಕೆ ನೀವು CCTV ಕ್ಯಾಮರಾವನ್ನು ತಗೊಳ್ಳಿಲ್ಲ? ಯಾಕೆ ಡಾಗ್ ಸ್ಕ್ವಾಡ್ ಸ್ಥಳಕ್ಕೆ ಕರೆಸ್ಕೊಂಡು ತನಿಖೆ ಮಾಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ?
ಹೌದು,
ಫಿಂಗರ್ ಪ್ರಿಂಟ್ ಗಳನ್ನು ಸ್ಥಳಕ್ಕೆ ಕರೆಸ್ಕೊಂಡು ಇಲ್ಲಿ ತನಿಖೆ ಮಾಡ್ಲಿಲ್ಲ, ಯಾಕೆ ಮಾಡ್ಲಿಲ್ಲ ಅಂತ.
ಮಾಡಿಲ್ಲ. ಹೌದು
ಅನ್ಡೈಜೆಸ್ಟ್ ಫುಡ್ ಯಾಕೆ ಕಲೆಕ್ಟ್ ಮಾಡ್ಲಿಲ್ಲ? ಮಂದ ಬೆಳಕಿನಲ್ಲಿ ನೀವು ಯಾಕೆ ಪೋಸ್ಟ್ ಮಾರ್ಟಮ್ ಮಾಡಿದ್ದೀರಿ? ಇದೆಲ್ಲ ಲ್ಯಾಬ್ಸ್ ಅಂತ.
ಹೌದು.